ಎಲ್ರಿಗೂ ನಮಸ್ಕಾರ. ಇದು ಮೆಟ್ರೋ ಟ್ರೈನ್ಗೆ ಸಂಬಂಧಪಟ್ಟಂತಹ ಒಂದು ಇನ್ಫಾರ್ಮೇಟಿವ್ ವಿಡಿಯೋ, ತುಂಬ ಮುಖ್ಯವಾದದ್ದು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜನವರಿ ಒಂದನೇ ತಾರೀಕು ಮೆಟ್ರೋ ಇಂದಿರಾನಗರ ಮೆಟ್ರೋ ಸ್ಟೇಷನ್ ಹತ್ರ ಒಂದು ಘಟನೆ ಆಯಿತು. ಏನಂದರೆ, ಜನವರಿ ಫಸ್ಟು ಆರು ಮೂವತ್ತು, ಸಂಜೆ ಆರು ಮೂವತ್ತು ಆ ಟೈಮಲ್ಲಿ ಮೆಟ್ರೋ ಟ್ರೈನ್ ಹತ್ತೋದಕ್ಕೆ ಸಾಕಷ್ಟು ಪ್ರಯಾಣಿಕರಿದ್ದರು. ಅದರಲ್ಲಿ ಒಬ್ಬ ಮಹಿಳಾ ಪ್ರಯಾಣಿಕರು ಏನು ಮಾಡಿದ್ರು ಅಂದರೆ, ಈ ಅವರ ಒಂದು ಮೊಬೈಲ್ ಫೋನ್ನ ಈ ರೈಲ್ವೆ ಟ್ರ್ಯಾಕ್ ಕೆಳಗಡೆ ಬೀಳಿಸ್ಕೊಬಿಡ್ತಾರೆ. ಅಂದರೆ ಅವರು ಮೆಟ್ರೋ ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ, ಟ್ರೈನ್ ಬರೋದಕ್ಕೆ ಇನ್ನೂ ಒಂದು ಐದಾರು ನಿಮಿಷ ಇರುತ್ತೆ. ಅವಾಗ ಏನು ಮಾಡ್ತಾರೆ ಅವರು, ಆ್ಯಕ್ಚುಲಿ ಮೆಟ್ರೋ ಟ್ರೈನ್ ಹತ್ತೋಕ್ಕೆ ಬಂದಾಗ ಪ್ರಯಾಣಿಕರು ಈ ಯೆಲ್ಲೋ ಲೈನ್ ಇದೆಯಲ್ಲ ಅದ್ರ ಹಿಂದೆಯೇ ನಿಂತ್ಕೊಳ್ಬೇಕು. ನಾವು ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಮೆಟ್ರೋ ಟ್ರೈನ್ ಹತ್ತೋದಕ್ಕೆ ಇಲ್ಲಿ ನೋಡಿ ಆ್ಯರೋ ಮಾರ್ಕ್ ಇದೆ, ಇಲ್ಲಿ ನಾವು ನಿಂತ್ಕೊಳ್ಬೇಕು. ಮತ್ತು ಇಳಿಯೋದಕ್ಕೆ ಅವ್ರಿಗೆ ಸಪ್ರೇಟ್ ಇಲ್ಲಿ ಟ್ರ್ಯಾಕ್ ಇದೆ, ಇಲ್ಲಿದೆ ನೋಡಿ. ಇಳಿಯೋರಿಗೆ ಇಲ್ಲಿ ಮೆಟ್ರೋ ಟ್ರೈನ್ ನಿಲ್ಲಿಸಿದಾಗ ಇಳಿಯೋದಕ್ಕೆ ಪ್ರಯಾಣಿಕರು ಈ ಜಾಗದಲ್ಲಿ, ಹತ್ತೋದಕ್ಕೆ ಆ್ಯರೋ ಮಾರ್ಕ್ ಇದೆ ನೋಡಿ, ಹತ್ತೋದಕ್ಕೆ ಮತ್ತು ಇಳಿಯೋದಕ್ಕೆ ಆ ಥರ ಅಲ್ಲಿ ನಾವು ಲೈನ್ ಅಪ್ ಮಾಡ್ಕೊಂಡಿರ್ಬೇಕು. ಇವರು ಯೆಲ್ಲೋ ಟ್ರ್ಯಾಕ್ ಹಿಂದೆ ನಿಂತ್ಕೊಳ್ಬೇಕು. ಏನೋ ಅವರು ಬಗ್ ನೋಡೋದಕ್ಕೋ ಏನಕ್ಕೋ ಹೋಗಿದ್ದಾರೆ, ಮೊಬೈಲ್ ಹಿಡ್ಕೊಂಡು ಮೊಬೈಲ್ ಕೆಳಗಡೆ ಬಿದ್ದೋಗ್ಬಿಟ್ಟಿದೆ. ಟ್ರೈನ್ ಬರೋದಕ್ಕೆ ಐದಾರು ನಿಮಿಷ ಇದೆ. ಅವ್ರೇನು ಮಾಡೋ, ಮೊಬೈಲ್ ಕೆಳಗಡೆ ಬಿದ್ದೋದ ತಕ್ಷಣ ಅದನ್ನು ಎತ್ಕೊಳ್ಳೋದಕ್ಕೆ ಕೆಳಗಡೆ ಇಳಿದು ಬಿಟ್ಟಿದ್ದಾರೆ ಯೆಲ್ಲೋ ಟ್ರ್ಯಾಕ್ಗೆ. ಅವ್ರೇನು ಅಂದ್ಕೊಂಡಿದ್ದಾರೋ ಏನೋ ಮಾಮೂಲಿ ರೈಲ್ವೆ ಮಾ ನಾರ್ಮಲ್ ರೈಲ್ವೆ ಸ್ಟೇಷನಲ್ಲೆಲ್ಲ ಟ್ರ್ಯಾಕ್ ಮೇಲೆಲ್ಲ ಓಡಾಡ್ತಾರಲ್ಲ ಆ ಥರ ಅಂದ್ಕೊಂಡ್ರೋ ಏನೋ. ಬಟ್ಟು ಎಲ್ಲರಿಗೂ ಗೊತ್ತಿದೆ, ಕೆಲವೊಬ್ಬರಿಗೆ ಗೊತ್ತಿರೋಕ್ಕಿಲ್ಲ. ಏಕೆಂದರೆ ಮೆಟ್ರೋ ಟ್ರೈನ್ ಓಡೋದು ಎಲೆಕ್ಟ್ರಿಕಲ್ ಪವರ್ ಸಪ್ಲೈಯಿಂದ, ಕರೆಂಟ್ ಮುಖಾಂತರ. ಇಲ್ಲಿ ರೈಲ್ವೆ ಟ್ರ್ಯಾಕು ಇಲ್ಲಿ ಸೆವೆನ್ ಫಿಫ್ಟಿ ಏಳ್ನೂರೈವತ್ತು ವೋಲ್ಟ್ಸ್ ಪವರ್ ಸಪ್ಲೈ ಆಗ್ತಾ ಇರುತ್ತೆ. ತುಂಬ ಹೈ ವೋಲ್ಟೇಜ್ ಇರುತ್ತೆ, ಅಲ್ಲೂ ಕೂಡ ಬರೆದಿರ್ತಾರೆ. ಮತ್ತು ಸಿಬ್ಬಂದಿಗಳು ಕೂಡ, ಸೆಕ್ಯೂರಿಟಿ ಗಾರ್ಡ್ಸ್ ಕೂಡ ಇರ್ತಾರೆ. ಯಾರು ಕೂಡ ಯೆಲ್ಲೋ ಲೈನ್ ಕ್ರಾಸ್ ಮಾಡಿ ಬಗ್ ನೋಡಿದ್ರೆ ಅವರೆಲ್ಲ ಅಲ್ಲೇ ಎಚ್ಚರಿಕೆ ಕೊಡ್ತಾ ಇರ್ತಾರೆ. ಇಲ್ಲೂ ಕೂಡ ಇರುತ್ತೆ, ತುಂಬ ಜನಕ್ಕೆ ಗೊತ್ತಿರುತ್ತೆ, ಕೆಲವೊಬ್ಬರು ಈ ಥರ ಆಗುತ್ತೆ ಗೊತ್ತಿದ್ದೂ. ಅವ್ರೇನು ಮಾಡಿಬಿಟ್ಟಿದ್ದಾರೆ, ಕೆಳಗಡೆ ಇಳಿದು ಬಿಟ್ಟಿದ್ದಾರೆ ಮೊಬೈಲ್ ತಗೊಳ್ಳೋದಕ್ಕೆ. ಆಗ ಅಚಾನಕ್ಕಾಗಿ ಆಗ ತುಂಬ ಸಿಬ್ಬಂದಿಗಳೆಲ್ಲ ಇನ್ಫಾರ್ಮ್ ಮಾಡಿ ಕ ಪವರ್ ಸಪ್ಲೈನ, ಕರೆಂಟ್ ಸಪ್ಲೈನ ಆಫ್ ಮಾಡಿ ಹದಿನೈದು ನಿಮಿಷ ಮೆಟ್ರೋ ಟ್ರೈನ್ ಸ್ಥಗಿತ ಆಗಿತ್ತು. ಈ ಥರ ಏನಾದರೂ ಪ್ರಯಾಣಿಕರು ಪ್ರಯಾಣ ಮಾಡಬೇಕಾದ್ರೆ ನಿಮ್ಮ ವಸ್ತುಗಳೇನಾದ್ರು ರೈಲ್ವೆ ಟ್ರ್ಯಾಕ್ಗೆ ಬಿದ್ದೋದ್ರೆ ದಯವಿಟ್ಟು ಇಳಿಯೋಕ್ಕೆ ಹೋಗಬೇಡಿ. ತುಂಬಾ ಹೈ ಪವರ್ ಸಪ್ಲೈ ಇರುತ್ತೆ. ಏಕೆಂದರೆ ಅವರು ಸದ್ಯಕ್ಕೆ ಚೆನ್ನಾಗಿ ಏನೂ ಆಗಲಿಲ್ಲ ಅವ್ರಿಗೆ ಅದೃಷ್ಟವಶಾತ್ತು. ಬಟ್ ಯಾರೇ ಪ್ರಯಾಣ ಮಾಡಬೇಕಾದ್ರೂ ಏನಾದರೂ ಮೊಬೈಲ್ ಅಥವಾ ಏನೇ ಬಿದ್ದರೂ ಅಲ್ಲಿನ ಸಿಬ್ಬಂದಿಗೆ ಇನ್ಫಾರ್ಮ್ ಮಾಡಿ. ಅದು ಬಿಟ್ಟು ನೀವಂತೂ ರೈಲ್ವೆ ಟ್ರ್ಯಾಕ್ ಕೆಳಗೆ ಇಲ್ಲಿ ಮೆಟ್ರೋ ಸ್ಟೇಷನಲ್ಲಿ ಹೋಗಬೇಕಾದ್ರೆ ಅಲ್ಲೆಲ್ಲ ಇಳಿಬಾರ್ದು, ಬಗ್ ನೋಡಬಾರ್ದು, ಆ ಥರ ಮಾಡಬಾರ್ದು. ಇದು ಒಂದು ಮುಖ್ಯವಾದ ಮಾಹಿತಿ. ಇದೇ ರೀತಿ ಘಟನೆ ಮತ್ತೊಂದು ಮೆಟ್ರೋ ರೈಲ್ವೆ ಸ್ಟೇಷನಲ್ಲಿ ನಡೆದಿತ್ತು. ಅದೇನೆಂದರೆ, ಮೆಟ್ರೋ ಸ್ಟೇಷನಲ್ಲಿ ಎರಡು ಪ್ಲಾಟ್ಫಾರಮ್ ಇರುತ್ತೆ, ಈ ಕಡೆ ಒಂದು ಮತ್ತು ಆ ಕಡೆ ಒಂದು ಪ್ಲಾಟ್ಫಾರಮು ಹೋಗೋದಕ್ಕೆ ಬರೋದಕ್ಕೆ.
ಏನಂದರೆ ಒಂದು ಪ್ರಯಾಣಿಕರಿಗೆ ಏನಾಗಿದೆ ಅಂದರೆ, ಅವರು ಈ ಕಡೆ ಪ್ಲ್ಯಾಟ್ಫಾರ್ಮ್ ಬಂದಿದ್ದಾರೆ, ಅವ್ರು ಹೋಗ್ಬೇಕಿದ್ದು ಆ ಕಡೆ ಪ್ಲ್ಯಾಟ್ಫಾರ್ಮ್ಗೆ ಹೋಗಬೇಕಿತ್ತು. ಅದು ಗೊತ್ತಾಗಿ ಅವರು ಕೆಳಗಡೆ ಇಳಿದು ಆ ಕಡೆಯಿಂದ ಬರಬೇಕಿತ್ತು. ಬಟ್ ಅವ್ರೇನು ಮಾಡಿದ್ದಾರೆ, ನಾರ್ಮಲ್ ರೈಲ್ವೆ ಸ್ಟೇಷನಲ್ಲಿ ಹೇಗೆ ಹೋಗ್ತಾರೋ ಹಳಿ ಕೆಳಗಡೆ ಇಳಿದು ಹಳಿ ದಾಟಿ ಆ ಕಡೆ ಅದೇ ರೀತಿ ಪ್ರಯತ್ನಪಟ್ಟು ಕೆಳಗಡೆ ಇಳಿದು ಆ ಕಡೆ ಹೋಗೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆವಾಗ ಅಲ್ಲಿನ ಸಿಬ್ಬಂದಿಗಳು ಅವ್ರನ್ನ ತಡೆದು ಅವ್ರಿಗೆ ತಿಳಿ ಹೇಳಿ ಮತ್ತು ಮೇಲೆ ಹತ್ತಿಸಿ, ಆವಾಗಲೂ ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ತೊಂದರೆ ಆಗಿತ್ತು. ಏಕೆಂದರೆ ಈ ಥರ ಆಗ್ಬಿಟ್ಟಾಗ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದರಿಂದನೂ ಎಲ್ಲರೂ ತಿಳ್ಕೊಳ್ಬೇಕು. ಏಕೆಂದರೆ ಮೆಟ್ರೋ ಟ್ರೈನಲ್ಲಿ ಪ್ರಯಾಣ ಮಾಡಬೇಕಾದ್ರೆ ನಾವು ಕೂಡ ಕೆಲವೊಂದು ಪಾಲನೆ ಮಾಡಬೇಕು. ಏಕೆಂದರೆ ಈ ಯೆಲ್ಲೋ ಟ್ರ್ಯಾಕಿಂದ ಹಿಂದೆಯೇ ನಿಲ್ಲಬೇಕು, ಮತ್ತು ರೈಲ್ವೆ ಟ್ರ್ಯಾಕ್ ಬಗ್ಗಿ ನೋಡೋದಾಗಲಿ ಈ ಥರ ಎಲ್ಲ ಪ್ರಯತ್ನ ಪಡಬಾರ್ದು. ಮತ್ತು ಏನಾದರೂ ನಮ್ಮ ವಸ್ತುಗಳು ರೈಲ್ವೆ ಟ್ರ್ಯಾಕ್ಗೆ ಬಿದ್ದರೂ ಅಷ್ಟೇ ಅಲ್ಲಿನ ಸಿಬ್ಬಂದಿಗಳಿಗೆ ಇನ್ಫಾರ್ಮ್ ಮಾಡಬೇಕು, ಅವ್ರು ಹೆಲ್ಪ್ ಮಾಡ್ತಾರೆ. ಮತ್ತು ಮಕ್ಕಳು ಜೊತೇಲಿ ಕರ್ಕೊಂಡಾಗ ಹುಷಾರಾಗಿರಬೇಕು. ಮಕ್ಕಳು ಮತ್ತು ವಯಸ್ಸಾದವರು, ಅದರಲ್ಲೂ ಮಕ್ಕಳು ಕೂಡ ಏನಂದರೆ ಅವ್ರಿಗೆ ಗೊತ್ತಿರೋಕ್ಕಿಲ್ಲ, ಅವರು ಬಗ್ಗಿ ನೋಡೋದಕ್ಕೆ ಹೋಗ್ತಾರೆ, ಏನೋ ಒಂದು ಪ್ರಾಬ್ಲಮ್ ಆಗ್ಬೋದು. ಅದರಿಂದ ತಂದೆ ತಾಯಿಗಳು ಮಕ್ಕಳ ಬಗ್ಗೆಯೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಮತ್ತು ಅವ್ರಿಗೂ ಕೂಡ ಇನ್ಫಾರ್ಮೇಷನ್ ತಿಳಿಸಿರಬೇಕು ಇದ್ರ ಬಗ್ಗೆ ಎಲ್ಲ. ಆವಾಗ ಈ ಥರ ಘಟನೆ ನಡೆಯೋಲ್ಲ. ಮೆಟ್ರೋ ಟ್ರೈನ್ ಹತ್ತಬೇಕಾದ್ರೆ ಮತ್ತು ಇಳಿಬೇಕಾದ್ರೆ ಮೊಬೈಲ್ ಫೋನ್ ಜೇಬಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು. ಇದು high voltage power supply seven fifty volts ಇರೋದ ಕಾರಣದಿಂದನೇ ರಸ್ತೆಯಿಂದ ಮೂವತ್ತರಿಂದ ನಲವತ್ತಡಿ ಎತ್ತರ ಇರೋ ಫ್ಲೈಓವರ್ ಮಾಡಿರ್ತಾರೆ. ಮತ್ತು ಅಂಡರ್ ಗ್ರೌಂಡಲ್ಲಿ ಮೆಟ್ರೋ ಟ್ರೈನ್ ಚಲಿಸೋದು. ಏಕೆಂದರೆ ರಸ್ತೆ ಮೇಲೆಲ್ಲ ಮೆಟ್ರೋ ಟ್ರ್ಯಾಕ್ ಮಾಡಿದ್ರೆ ತುಂಬಾ ಜನರಿಗೆ ಅಪಾಯ ಇರುತ್ತೆ ಅನ್ನೋ ಕಾರಣದಿಂದನೇ ರಸ್ತೆಯಿಂದ ಮೂವತ್ತರಿಂದ ನಲವತ್ತಡಿ ಎತ್ತರದ ಫ್ಲೈಓವರು ಮತ್ತು ಅಂಡರ್ ಗ್ರೌಂಡಲ್ಲಿ ಮೆಟ್ರೋ ಟ್ರೈನ್ ಚಲಿಸೋದು. ಇಷ್ಟು ಇನ್ಫಾರ್ಮೇಷನು ನಾನು ಮೆಟ್ರೋ ಟ್ರ್ಯಾಕ್ ಮತ್ತು ಮೆಟ್ರೋ ಟ್ರೈನ್ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಮತ್ತು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು.